ಈ ಕಡೆ ತಿರುಗಿ ಹೇಳಿ.
100 ಗ್ರಾಮ್ ಏನಾರ ಕಸ್ಟಮರ್ಗೆ ಹಾಕಿದ್ದೇವೇನೋ, 400 ಗ್ರಾಮ್ ಅವನೇ ತಿಂತಾನೆ.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ welcome back to my YouTube channel. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ. ನಾನು ಇವತ್ತಿನ ವೀಡಿಯೋನ ಮಧ್ಯಾಹ್ನದಿಂದ ಆ್ಯಕ್ಚುಲಿ ಒಂದು 12 ಗಂಟೆ 12:30 ಆಗಿದೆ ಅಂತ ಅನಿಸುತ್ತೆ. ಅಡುಗೆಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಡ್ತಿರೋದು ನೀವೇ ನೋಡ್ತಿದ್ದೀರಲ್ಲ, ಮಧ್ಯಾಹ್ನದಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆವಾಗಲೇ ನಾನು ಅಮ್ಮನ ಮನೆಗೆ ಬಂದು ಒಂದು ವಾರ ಆಲ್ರೆಡಿ ಕಳೀತಾ ಇದ್ದೆ. ನಿಜವಾಗ್ಲೂ ಯಾವ ರೀತಿ ದಿನಗಳು ಹೋಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಒಂಥರ ಬೇಗ ಬೇಗ ಎಲ್ಲ ಪಾಸ್ ಆಗ್ತಿದೆ ಅಂತ ಅನಿಸುತ್ತೆ. ಇವಾಗಂತೂ ಡೈಲಿ ಅನ್ನೋದು ಒಂದು 1 ಅವರ್ ರೀತಿ ಕಳೀತಾ ಇದೆ ಒಂದು ದಿನ ಅನ್ನೋದು. ನಾವೆಲ್ಲ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಒಂದು ಸಂಡೇ ವೆಯ್ಟ್ ಮಾಡ್ತೀವಿ ಅಂತಂದರೆ ಒಂದು ತಿಂಗಳು ಥರ ವೆಯ್ಟ್ ಮಾಡೋ ಥರ ಫೀಲ್ ಆಗ್ತಾಯಿತ್ತು. ಬಟ್ ಇವಾಗ ಮಂಡೇ ಬರೋದು ಗೊತ್ತಾಗಲ್ಲ, ಸ್ಯಾಟರ್ಡೆ ಬರೋದು ಗೊತ್ತಾಗಲ್ಲ, ಸಂಡೇ ಬರೋದು ಗೊತ್ತಾಗಲ್ಲ, ಆ ರೀತಿ ಆಗ್ತಿದೆ. ಮೊದಲೆಲ್ಲ ಹೆಂಗೆ ಅಂತಂದರೆ ನಾನು PGಲಿ ಇರ್ತಾ ಇದ್ನಲ್ಲ, ಅವಾಗ ಅಪ್ಪ ಅಮ್ಮ ಮನೆ ಕರೆದ್ರೆ ಇಲ್ಲ ನಾನು ಬರಲ್ಲ, ನಂಗೆ ವರ್ಕ್ ಇದೆ, ಅದಿದೆ ಇದಿದೆ ಅಂತ ಏನಾದರೂ ಒಂದೊಂದು ನೆಪಗಳು ಹೇಳ್ತಾ ಇದ್ದೆ. ಬಟ್ ಇವಾಗೆಲ್ಲ ಅಮ್ಮನ ಮನೆಗೆ ಬರಬೇಕು ಬರಬೇಕು ಅಂತ ಅನಿಸುತ್ತೆ. ಮದುವೆ ಆದಮೇಲೆ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಇದೇ ರೀತಿ ಅಂತ ಅನಿಸುತ್ತೆ. ಮದುವೆ ಆದಮೇಲೆ ಅಮ್ಮನ ಮನೆ ಸೆಳೆತ ಜಾಸ್ತಿ ಆಗುತ್ತೆ ಅಂತಾರಲ್ಲ, ಆದರೆ ಸ್ವಲ್ಪ ದಿನ ಅಷ್ಟೇ ನಮಗೂ ಮಕ್ಕಳು ಅಂತೆಲ್ಲ ಆಗ್ಬಿಡ್ತು ಅಂತಂದರೆ ನಾವು ಅದನ್ನೆಲ್ಲ ಕಂಟ್ರೋಲ್ ಮಾಡ್ಕೊಬಿಡ್ತೀವಿ. ಯಾಕಂದರೆ ಅವ್ರ ಸ್ಕೂಲು ಅದು ಇದು ಎಲ್ಲ ಬ್ಯುಸಿ ಆಗ್ಬಿಡ್ತೀವಿ. ವರ್ಷಕ್ಕೆ ಒಂದ್ಸಲ ಬರೋದೇ ತುಂಬ ಅಪರೂಪ ಆಗ್ಬಿಡುತ್ತೆ. ಈಗ ನಮ್ಮಮ್ಮದಿರೇ ನೋಡಿದ್ರೆ ಅವರೇ ವರ್ಷಕ್ಕೆ ಒಂದ್ಸಲ ಹೋಗ್ತಾರೋ ಇಲ್ಲ ಒಂದು ವರ್ಷಕ್ಕೆ ಒಂದ್ಸಲ ಹೋಗ್ತಾರೋ, ನಾವು ಮುಂದೆ ಹಾಗೆ ಆಗ್ತೀವಿ ಅಂತ ಅನ್ಸುತ್ತೆ. ಇವಾಗ ಸಿಂಗಲ್ ಆಗಿದ್ದಾಗ ಅವಾಗವಾಗ ಬಂದು ಬಂದು ಹೋಗ್ತಿರ್ಬೇಕು ಅಷ್ಟೇನೆ. ನಾನು ಕೂಡ ಬಂದು ತುಂಬ ದಿನ ಆಗಿತ್ತಲ್ಲ, ಅಂದರೆ ಉಳ್ಕೊಂಡಿರಲಿಲ್ಲ ನಾನು, ಒಂದೆರಡು ದಿನ ಕೂಡ ಉಳ್ಕೊಂಡಿರಲಿಲ್ಲ. ಅದಕ್ಕೆ ಇವಾಗ ಒಂದು 15 ದಿನ ಇದ್ದೋಗೋಣ ಅಂತ ಬಂದಿದ್ದೆ. ಹಾಗೆ ನಂದು ಸ್ವಲ್ಪ ಏನೋ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಒಟ್ಟಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಇವತ್ತು ಮಧ್ಯಾಹ್ನ ಬಿರಿಯಾನಿ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನಮ್ಮಮ್ಮ ಹೊಸ ತಪ್ಪಲಿ ತಗೊಂಡಿದೆ ಬೆಳಿಗ್ಗೆ. ಆ್ಯಕ್ಚುಲಿ ಅಂದರೆ ತುಂಬ ಅಗಲ ಅಗಲ ಇರೋದೆಲ್ಲ ಇತ್ತು. ಒಂದು 5ರಿಂದ 6 ಜನಕ್ಕೆಲ್ಲ ಮಾಡೋಕ್ಕೆ ಸ್ವಲ್ಪ ಪಾತ್ರೆ ಕಮ್ಮಿ ಇತ್ತು, ಅಂದರೆ ಇತ್ತು, ಅದು ಬೇಕರಿಗೆಲ್ಲ ಯೂಸ್ ಮಾಡ್ಕೊಂಡ್ಬಿಟ್ರು. ಅದಕ್ಕೆ ಮಾರ್ನಿಂಗು ಒಂದು ಹೊಸದು ತಪ್ಪಲಿ ತಗೊಂಡಿದ್ದಾರೆ. ಇದರಲ್ಲಿ ಇವತ್ತು ಬಿರಿಯಾನಿ ಮಾಡು ಅಂತ ಅಂದ್ಬಿಟ್ಟು ನೋಡಬೇಕು ಹೇಗೆ ಬರುತ್ತೆ ಅಂತ. ತಲೆ ಏನಾದ್ರು ಹಿಡಿಯುತ್ತಾ ಅಂತ ಫಸ್ಟು ನೋಡಬೇಕು. ಇದರಲ್ಲಿ ಇಲ್ಲೇ ಮಾಮೂಲಿ ಯಾರು ಮಾರ್ಕೊಂಡು ಬರ್ತಿರ್ತಾರೆ ನೋಡಿ, ಅಲ್ಲಿ ತಗೊಂಡಿದ್ದು ಇದನ್ನ. ಇವತ್ತು ಹೊಸ ತಪ್ಪಲಿಲಿ ಬಿರಿಯಾನಿ ಮಾಡ್ತಾ ಇದ್ದೀನಿ. ಆಲ್ರೆಡಿ ಈ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಒಂದು ವ್ಲಾಗಲ್ಲಿ, ಅದಕ್ಕೋಸ್ಕರ ಯಾವುದೇ ರೀತಿ ರೆಸಿಪಿನ ಶೂಟ್ ಮಾಡ್ಕೊಳ್ತಿಲ್ಲ. ಇದರಲ್ಲಿ ಒಂದು ವಿಶೇಷತೆ ಏನು ಅಂತಂದ್ರೆ, ಈಗ 4 ಲೋಟ ಅಕ್ಕಿಗೆ ಒಂದು ಅರ್ಧ ಲೋಟ ಬಾಸುಮತಿ ರೈಸ್ನ ಯೂಸ್ ಮಾಡ್ತಿದ್ದೀನಿ ಅಷ್ಟೇನೆ. ಆ್ಯಕ್ಚುಲಿ ಸ್ವಲ್ಪ ಬಾಸುಮತಿ ರೈಸ್ನ ಹಾಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಬಿರಿಯಾನಿ. ಅದಕ್ಕೋಸ್ಕರ ಸ್ವಲ್ಪ ಬಾಸುಮತಿ ರೈಸ್ನ ಅದಕ್ಕೆ ಯೂಸ್ ಮಾಡ್ಕೊಂಡಿದ್ದೀನಿ. ಇನ್ನೆಲ್ಲ ನಾರ್ಮಲ್ ಆಗಿ ಎಲ್ಲನೂ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನಾನು. ಹಾಗೆ ಕುಯ್ದು ಹಾಕೋದು ಅಂತಂದ್ರೆ ಒಂದು ಟೊಮೆಟೊ ಅಷ್ಟೇನೆ, ಅದನ್ನ ಹೆಚ್ಚಿ ಹಾಕೊಳ್ಳೋದು. ಇನ್ನೆಲ್ಲ ಈರುಳ್ಳಿ ಸಮೇತ ಎಲ್ಲನೂ ಪೇಸ್ಟ್ ಮಾಡಿ ಇಟ್ಕೊಡ್ತೀನಿ. ಪೇಸ್ಟ್ ಹಾಕಿದ್ರೆ ತುಂಬ ಚೆನ್ನಾಗಿ ರೈಸ್ಗಾಗಲಿ ಚಿಕನ್ಗಾಗಲಿ ತುಂಬಾನೇ ಚೆನ್ನಾಗಿ ಹಿಡಿದಿರುತ್ತೆ. ಅದಕ್ಕೋಸ್ಕರ ಎಲ್ಲನೂ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಹೇಳ್ಬೇಕು ಅಂದ್ರೆ ಇವತ್ತು ಈ ಮಾಂಸದ ಕೋಳಿ ಬರುತ್ತಲ್ಲ ಬಿರಿಯಾನಿ, ಅದೇ ಕಬಾಬ್ ಎಲ್ಲ ಮಾಡ್ತೀವಲ್ಲ, ಆ ರೀತಿ ಕೋಳಿ ನಾನು ಬಿರಿಯಾನಿ ಮಾಡ್ತಿಲ್ಲ, ಮೊಟ್ಟೆ ಕೋಳಿಲಿ ಬಿರಿಯಾನಿ ಮಾಡ್ತಾ ಇದ್ದೀನಿ. ಅಂದ್ರೆ ಕೆಲವೊಂದ್ ಕಡೆ ಇದನ್ನ ನಾಟಿ ಕೋಳಿ ಅಂತಾನೂ ಹೇಳ್ತಾರೆ, ಇನ್ನೊಂದ್ ಕಡೆ ಮೊಟ್ಟೆ ಕೋಳಿ ಅಂತಾನೂ ಹೇಳ್ತಾರೆ. ಅದರಲ್ಲಿ ನಾನು ಬಿರಿಯಾನಿ ಮಾಡ್ತಾ ಇರೋದು ಇವತ್ತು. ಅದಕ್ಕೆ ಅದನ್ನ ಆಲ್ರೆಡಿ ಒಂದು ವಾಟರ್ ಮತ್ತೆ ಉಪ್ಪು ಹಾಕ್ಬಿಟ್ಟು ಕುಕ್ಕರಲ್ಲಿ ಒಂದು 4ರಿಂದ 5 ನಿಮಿಷ ಕೂಗ್ಸ್ಕೊಬಿಟ್ಟಿದ್ದೀನಿ. ಅದು ಕೂಗ್ಸ್ಕೊಂಡ್ರೆ ಚೆನ್ನಾಗಿ ಬೆಂದಿರುತ್ತೆ ಅಲ್ವಾ. ಆಮೇಲೆ ನಾರ್ಮಲ್ ಕೋಳಿ ಹಾಕಿ ನೀವು ಹೇಗೆ ಬಿರಿಯಾನಿ ಮಾಡ್ತೀರೋ ಅದೇ ರೀತಿ ಅದೇ ಕೋಳಿನ ಹಾಕಿ ನೀವು ಬಿರಿಯಾನಿ ಮಾಡ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ. ಎಲ್ಲರೂ ಹೇಳ್ತಿರ್ತಾರೆ ಅದು ಒಂದು 24 ಡೇಸು 30 ಡೇಸ್ಗೂ ಬೆಳೆಯುವಂಥ ಕೋಳಿ ತುಂಬ ಹೆಲ್ತ್ಗೆ ಅನ್ಹೆಲ್ದಿ ಆಗಿರುತ್ತೆ, ಅದಕ್ಕೋಸ್ಕರ ಅಂತಂದ್ಬಿಟ್ಟು ಅದಕ್ಕೋಸ್ಕರ ಮೊಟ್ಟೆ ಕೋಳಿನ ಯೂಸ್ ಮಾಡ್ಕೊಳ್ತಿದ್ದೀನಿ. ಬನ್ನಿ ನೋಡೋಣ ಇವತ್ತಿನ ದಿನ ಹೇಗೋಗುತ್ತೆ ಅಂತಂದ್ಬಿಟ್ಟು. ಆ್ಯಕ್ಚುಲಿ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಅಂತಂದರೆ ಮಾರ್ನಿಂಗ್ ಅಂತನೂ ಅಲ್ಲ, ಸುಮಾರು ಆಲ್ರೆಡಿ ಮಧ್ಯಾಹ್ನ ಆಗಿದೆ, ಒಂದು 12 ಗಂಟೆ 12:30 ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಮಧ್ಯಾಹ್ನದ ಅಡುಗೆಗೆ ಬಿರಿಯಾನಿ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಅದಕ್ಕೆ ಮಾಡ್ತಾ ಇದ್ದೀನಿ.
ಬಿರಿಯಾನಿಗೆ ಏನೇನು ಬೇಕು ಎಲ್ಲನೂ ನಾನು ರೆಡಿ ಮಾಡಿ ಇಟ್ಕೊಬಿಡ್ತೀನಿ. ಯಾಕಂದರೆ ನಾವು ಹೊರ್ಗಡೆ ಎಲ್ಲೋ ಅಡುಗೆ ಮಾಡೋದು, ಅದಕ್ಕೋಸ್ಕರ ಬಂದು ಬಂದು ಒಳಗಡೆ ಎಲ್ಲ ತೊಗೊಂಡು ಹೋಗೋಕ್ಕಾಗಲ್ಲ, ಯಾವಾಗಲೂ ಹ್ಯಾಂಡ್ ವಾಶ್ ಮಾಡ್ಕೊಂಡು ಒಳಗಡೆ ಬರೋಕ್ಕಾಗಲ್ಲ ಅಂತಂದ್ಬಿಟ್ಟು ಅದಕ್ಕೆ ಯಾವ್ಯಾವ ಪೇಸ್ಟ್ ಬೇಕೋ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಬಿಟ್ಟು ಅಕ್ಕಿ ಎಲ್ಲ ತೊಗೊಬಿಟ್ಟಿರ್ತೀನಿ. ನೀರು ಸಮೇತ ನಾನು ಆಚೆಗೆ ಇಟ್ಕೊಬಿಡ್ತೀನಿ. ನಿಜವಾಗ್ಲೂ ಒಂದೊಂದ್ಸಲ ಎಷ್ಟು ಹಿಂಸೆ ಅನಿಸ್ತಿರುತ್ತೆ ಗೊತ್ತಾ, ಹಸ್ಬೆಂಡ್ ಮನೇಲಿ ಒಳಗಡೆನೇ ಮಾಡೋದು ಅಭ್ಯಾಸ ಆಗ್ಬಿಟ್ಟು ಒಂದೊಂದ್ಸಲ ನಾನೇ ಮರ್ತ್ಕೊಂಡು ಹಂಗೆ ಒಳಗಡೆ ಹೋಗ್ಬಿಟ್ಟಿರ್ತೀನಿ. ಅವಾಗ ನನಗೆ ಒಂಥರ ಫೀಲ್ ಆಗ್ತಿರುತ್ತೆ. ಅದಕ್ಕೆ ಆ ಥರ ಎಲ್ಲ ಮಾಡೋದು ಬೇಡ ಅಂತಂದ್ಬಿಟ್ಟು ಎಲ್ಲ ಈ ರೀತಿ ಆಚೆ ತಂದು ಇಟ್ಕೊಬಿಟ್ಟಿರ್ತೀನಿ. ಆಮೇಲೆ ಈ ಥರ ಆಚೆ ತಂದು ಇಟ್ಕೊಂಡ್ರೆ ಈಸಿ ಆಗುತ್ತೆ ನನಗೂ ಮಾಡೋದಂದ್ರೆ. ಹೆಲ್ಪರ್ಸ್ ಯಾರು ಇತ್ತು ಅಂತಂದರೆ, ಈಗ ಅಮ್ಮ ಯಾರು ಮನೇಲಿದ್ದರೆ ಅವರೆಲ್ಲನೂ ಒಂದೊಂದು ತಂದ್ಕೊಡೋದು ಮಾಡೋದು ಎಲ್ಲ ಮಾಡ್ತಿರ್ತಾರೆ. ಈ ಥರ ಒಬ್ಬರೇ ಅಡುಗೆ ಮಾಡ್ಕೊಳ್ತೀವಿ ಅಂದರೆ ಒಂದು ಸ್ವಲ್ಪ ಹಿಂಸೆ ಆಗ್ತಿರುತ್ತೆ. ಈಗ ಉಪ್ಪು ತೊಗೊಬರ್ಬೇಕು, ಇಲ್ಲಾಂದರೆ ನೀರು ಖಾಲಿ ಆಯಿತು ನೀರು ತೊಗೊಬರ್ಬೇಕು ಅಂತಂದರೆ ಹ್ಯಾಂಡ್ ವಾಶ್ ಮಾಡ್ಕೊಂಡು ಒಳಗಡೆ ಹೋಗಬೇಕು, ಒಂದೊಂದಕ್ಕೂ ಒಳಗಡೆ ಹೋಗಬೇಕಾಗುತ್ತೆ. ಅದಕ್ಕೆ ಬೇಡ ಸವಾಸ ಯಾಕೆ ಅಂತಂದ್ಬಿಟ್ಟು ಎಲ್ಲನೂ ಹೊರಗಡೆ ತಂದು ನಾನು ಈ ಥರ ಜೋಡಿಸಿಟ್ಕೊಬಿಟ್ಟು ಅಡುಗೆ ಮಾಡ್ತೀನಿ. ಇದು ಈ ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ನೀವು ಯಾರು ಈ ರೆಸಿಪಿನ ನೋಡಿಲ್ಲ ಅಂತಂದರೆ ನಾನಿಲ್ಲಿ ಮೇಲ್ಗಡೆ ಟ್ಯಾಗ್ ಮಾಡಿರ್ತೀನಿ, ಹೋಗಿ ಒಂದ್ಸಲ ಚೆಕ್ ಮಾಡಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ನಾವು ಈರುಳ್ಳಿ ಎಲ್ಲನೂ ಹೆಚ್ಚಿ ಹಾಕೊಳ್ಳೋದೇ ಬೇರೆ ರೀತಿ ಇರುತ್ತೆ, ಈ ಥರ ಎಲ್ಲನೂ ರುಬ್ಬಿ ಹಾಕೊಳ್ಳೋದೇ ಟೇಸ್ಟೇ ಬೇರೆ ಥರ ಇರುತ್ತೆ. ತುಂಬ ಚೆನ್ನಾಗಿ ಮಸಾಲೆ ಹಿಡಿದಿರುತ್ತೆ. ಅದಕ್ಕೆ ಒಂದೊಂದು ಪೀಸ್ಗೂ ಅದು ಡ್ರೈ ಡ್ರೈ ಅಂತ ಅನ್ಸಲ್ಲ, ಅಷ್ಟು ಚೆನ್ನಾಗಿ ಮಸಾಲೆ ಹಿಡಿದಿರುತ್ತೆ. ಅದಕ್ಕೋಸ್ಕರ ಎಲ್ಲನೂ ಈ ಥರ ರುಬ್ಬಿ ಹಾಕೊಂಡಿರೋದು. ಫಸ್ಟೆಲ್ಲ ಏನು ಮಾಡ್ತಿದ್ದೆ ಅಂತಂದರೆ ನಾನು ಕೂಡ ಹೆಚ್ಚಿ ಹಾಕೋಬಿಡ್ತಿದ್ದೆ. ಇವಾಗೆಲ್ಲ ರುಬ್ಬಿ ಹಾಕೊಳ್ಳೋ ಥರ ಮಾಡಿದ್ದೀನಿ. ಒಂದ್ಸಲ ಹೆಚ್ಚಿ ಹಾಕೊಳ್ಳೋದನ್ನ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಮಾಡ್ಕೋಬೋದು ಅಂತಂತ. ಈ ಕಡೆ ಒಂದು ಸೈಡ್ ಮೊಟ್ಟೆ ಕೋಳಿನ ಒಂದು 5 ವಿಷಲ್ ಹಾಕ್ಸ್ಕೊಂಡಿದ್ದೆ, ಚೆನ್ನಾಗಿ ಬೆಂದಿತ್ತು ಅದು. ಅದನ್ನೆಲ್ಲ ಒಳಗಡೆ ಹಾಕೊಂಡು ಇವಾಗ ಮಾಮೂಲಿ ಯಾವ ರೀತಿ ನೀವು ಬಿರಿಯಾನಿ ಎಲ್ಲ ಮಾಡಿ ದಮ್ ಕಟ್ತೀರಲ್ಲ ಅದೇ ರೀತಿ ಮಾಡ್ಕೊಳ್ಳೋದಷ್ಟೇನೆ. ಈ ಕುದಿ ಬಂದಮೇಲೆ ನನ್ನ ಅಕ್ಕಿನ ಹಾಕ್ಬಿಟ್ಟು ಅದು ಅರ್ಧ ಬೆಂದಾದ್ಮೇಲೆ ದಮ್ ಕಟ್ಬಿಡ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಮೊಸರು ಬಜ್ಜಿ ಕಾಂಬಿನೇಷನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದ್ರಲ್ಲಿ ಸ್ವಲ್ಪ ಚಿಕನ್ ಎತ್ತಿಟ್ಕೊಂಡೆ, ಬಟ್ ಅದನ್ನು ಗ್ರೇವಿ ಮಾಡೋಷ್ಟು ಟೈಮ್ ಆಗಲಿಲ್ಲ. ಸರಿ ಸಂಜೆ ಹೇಗಿದ್ರು ನಮ್ಮ ಅಪ್ಪಂಗೆ ಮುದ್ದೆ ಮಾಡಬೇಕಿತ್ತಲ್ವ, ನಮ್ಮಪ್ಪ ಒನ್ ಟೈಮ್ ಆದರೂ ಮುದ್ದೆ ತಿನ್ನಲೇಬೇಕು ಅವ್ರು, ಯಾಕಂದ್ರೆ ಶುಗರ್ ಪೇಷೆಂಟ್ ಅಲ್ವಾ, ಅದಕ್ಕೋಸ್ಕರ ಮಧ್ಯಾಹ್ನ ರೈಸ್ ತಿಂದಿದ್ದಾರೆ ಅಂತಂದಮೇಲೆ ಅವರು ನೈಟ್ ಮುದ್ದೆ ತಿನ್ನಲೇಬೇಕು. ಅದಕ್ಕೋಸ್ಕರ ಒಂದು ಸ್ವಲ್ಪ ಚಿಕನ್ ಎತ್ತಿಟ್ಕೊಂಡೆ ಬೆಂದಿರೋದನ್ನೇ, ಸಂಜೆ ಏನಾದ್ರು ಗ್ರೇವಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಅದಕ್ಕೆ ಅದನ್ನ ಎತ್ತಿಟ್ಬಿಟ್ಟು ಇದು ಬಿರಿಯಾನಿ ಕಾಂಬಿನೇಷನ್ಗೆ ಮೊಸರು ಬಜ್ಜಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದಿದ್ದೀನಿ. ಇಷ್ಟೆಲ್ಲ ಮಾಡಿ ಇಟ್ಬಿಟ್ರೆ ಏನೋ ಒಂಥರ ನೆಮ್ಮದಿ, ಯಾಕಂದರೆ ಮತ್ತೆ ಮುಟ್ಟಿ ಮುಟ್ಟಿ ಒಳಗಡೆ ಬರುವಂಥ ಅವಶ್ಯಕತೆ ಇರಲ್ಲ, ನೆಮ್ಮದಿಯಿಂದ ಒಳಗಡೆ ಕೆಲಸ ಒಳಗಡೆ ಮಾಡ್ಕೋಬೋದು ಅಂತ ಅನ್ಸ್ಬಿಡುತ್ತೆ ಒಂದೊಂದ್ಸಲ. ಮೊಸರು ಬಜ್ಜಿಗೆ ಸಾಮಾನ್ಯವಾಗಿ ನಾನು ಈ ಮೆಣಸಿನ್ಕಾಯಿ ಎಲ್ಲ ಹಾಕೋಕೆ ಹೋಗಲ್ಲ, ಯಾಕಂತಂದರೆ ಬಿರಿಯಾನಿನೇ ಸ್ವಲ್ಪ ಖಾರ ಇರುತ್ತಲ್ವ, ಮೆಣಸಿನ್ಕಾಯಿನೂ ಬಾಯಿಗೆ ಏನಾದ್ರು ಸಿಕ್ಬಿಟ್ರೆ ಜಾಸ್ತಿ ಖಾರ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಒಂದು ಈರುಳ್ಳಿ, ಒಂದು ಟೊಮೆಟೊ, ಹಾಗೆ ಏನಾದ್ರು ಕೊತ್ತಂಬರಿ ಸೊಪ್ಪು ಹಾಕೋದಿದ್ರೆ ಹಾಕ್ಕೊಂಡು ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ ಅಷ್ಟೇನೆ. ನಮ್ಮನೇಲಿ ಸ್ವಲ್ಪ ಮೊಸರು ಬಜ್ಜಿ ತಿನ್ನೋರು ಕಮ್ಮಿ, ಎಲ್ಲರೂ ಆದಷ್ಟು ಗ್ರೇವಿನೇ ಇಷ್ಟಪಡ್ತಾರೆ. ನನ್ನ ಹಸ್ಬೆಂಡ್ ಅಂತೂ ಈ ಥರ ಮೊಸರು ಬಜ್ಜಿ ಮಾಡಿದ್ರು ತಿನ್ನಲ್ಲ ಅವರು, ಅವರಿಗೆ ಗ್ರೇವಿನೇ ಆಗಬೇಕು. ಬಿರಿಯಾನಿ ಮಾಡ್ತೀನಿ ಅಂತಂದರೆ ಅದ್ರ ಜೊತೆ ಗ್ರೇವಿ ಇದ್ದರೆ ಮಾತ್ರ ಅವ್ರು ಚೆನ್ನಾಗಿ ತಿನ್ನೋದು. ಈ ಥರ ಮೊಸರೆಲ್ಲ ಇದೆ ಅಂತಂದರೆ ಈ ನಾರ್ಮಲ್ ಬಿರಿಯಾನಿನ ಆ ಥರ ತಿನ್ನೋಕ್ಕೆ ಹೋಗಲ್ಲ ಅವರು. ಅಲ್ಲಿದ್ದರೆ ಮಾತ್ರ ನಾನು ಪಕ್ಕಾ ಗ್ರೇವಿ ಮಾಡೇ ಮಾಡ್ತೀನಿ. ಇಲ್ಲೆಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋತಾರೆ, ಮೊಸರಿದ್ರು ಓಕೆ ಓಕೆ, ಬಟ್ ನನ್ನ ತಮ್ಮ ಮೊಸರು ತಿನ್ನಲ್ಲ, ಇನ್ನೆಲ್ಲರೂ ಮೊಸರು ತಿಂತೀವಿ. ನನಗೆ ಈ ಗ್ರೇವಿಗಿಂತ ಈ ಮೊಸರು ಬಜ್ಜಿನೇ ಕಾಂಬಿನೇಷನ್ ತುಂಬ ಚೆನ್ನಾಗಿ ಅನಿಸುತ್ತೆ. ಯಾಕಂದರೆ ನಾವು PGಲೆಲ್ಲ ಇದ್ದಾಗ ಒಂದು ಪಲಾವ್ ಮಾಡಿರಲಿಲ್ಲ ಅಂತಂದರೆ ಏನಾರು ಅಲ್ಲೂ ಕೂಡ ಏನಾರು ಬಿರಿಯಾನಿ ಈ ಥರ ವೆಜ್ ಬಿರಿಯಾನಿ ಈ ಥರ ಏನಾದರೂ ಮಾಡಿದರೆ ಅಲ್ಲಿ ಮೊಸರನ್ನ ಕಾಂಬಿನೇಷನಾಗಿ ಕೊಡ್ತಿದ್ರು ಅಲ್ವಾ, ಅಲ್ಲಿ ತಿಂದು ತಿಂದು ನನಗೆ ಅಭ್ಯಾಸ ಆಗ್ಬಿಟ್ಟಿದೆ. ನನಗೆ ಈ ಗ್ರೇವಿ ಇದೆಲ್ಲದಕ್ಕಿಂತ ನನಗೆ ಈ ಥರ ಮೊಸರು ಬಜ್ಜಿ ಇಲ್ಲ ಅಂತಂದರೂ ಅಥವಾ ಪ್ಲೈನ್ ಮೊಸರಾದರೂ ಓಕೆನೇ, ಈ ಥರ ಪ್ಲೈನ್ ಮೊಸರು ಇದ್ರೂ ನಾನು ಚೆನ್ನಾಗಿ ತಿಂತೀನಿ. ಈ ಹಾಸ್ಟೆಲ್ಗಳೆಲ್ಲ ಹೇಗೆ ಅಂತಂದರೆ ಈ ಉಪ್ಪಿಟ್ಟು, ಇಡ್ಲಿ ಇದೆಲ್ಲದಕ್ಕಿಂತ ಪಲಾವ್ ಮಾಡಿಬಿಟ್ರೆ, ಇಲ್ಲ ಏನಾದರೂ ವೆಜ್ ಬಿರಿಯಾನಿ ಏನಾರು ಸಮಥಿಂಗ್ ಮಾಡಿದ್ರೆ, ಟ್ಯೂಸ್ಡೇ ಟೈಮ್ ನಾನ್ ವೆಜ್ ಮಾಡ್ತಿದ್ರು, ಆವಾಗ ಕುಷ್ಕ ರೈಸು ಬಿರಿಯಾನಿ ಈ ಥರ ಏನಾರು ಮಾಡಿಬಿಟ್ರೆ ಒಂಥರ ಊಟ ತುಂಬ ಚೆನ್ನಾಗಿದೆ ಅನ್ಸೋ ಥರ ಫೀಲ್ ಆಗ್ತಾಯಿತ್ತು. ಈ ದೋಸೆ ಇಡ್ಲಿಗಿಂತ ಅವೇ ಎಲ್ಲ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಯಾಕಂದರೆ ಅದ್ರ ಜೊತೆಗೆ ಮೊಸರು ಬಜ್ಜಿ ಕೊಡ್ತಾರಲ್ಲ, ಸ್ವಲ್ಪ ಉಪ್ಪು ಖಾರ ಹೆಚ್ಚು ಕಮ್ಮಿ ಆಗಿದ್ರು ಕೂಡ ಮೊಸರು ಬಜ್ಜಿ ಜೊತೆ ಯಾವುದೇ ಥರ ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ಈ ಕುಷ್ಕ ರೈಸ್ ಆಗಿರ್ಬೋದು, ಬಿರಿಯಾನಿ ಆಗಿರ್ಬೋದು, ಈ ಪಲಾವ್ ಆಗಿರ್ಬೋದು, ನಿಮಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ ನಾನು. ಯಾಕಂದರೆ ನಾವು ಪ್ಲೈನಾಗಿ ತಿನ್ನೋದೇ ಬೇರೆ, ಮೊಸರು ಜೊತೆ ಕಾಂಬಿನೇಷನ್ ಮಾಡ್ಕೊಂಡು ತಿನ್ನೋದೇ ಬೇರೆ ಆಗಿರುತ್ತೆ ಅಲ್ವಾ. ಇವಾಗ ಮೊಸರು ಬಜ್ಜಿ ಕೂಡ ರೆಡಿಯಾಗಿದೆ. ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದರೆ ಹಾಕೋಬೇಕಾದ್ರೆ ಲಾಸ್ಟಿಗೆ ಉಪ್ಪು ಹಾಕ್ತಾರೆ. ನಾನು ಮುಂಚೆನೇ ಹಾಕಿ ಇಟ್ಬಿಟ್ಟಿದೆ, ಏನೂ ಆಗಲ್ಲ ಅಂತಂದ್ಬಿಟ್ಟು. ಆ ರೀತಿಯೂ ಟೇಸ್ಟ್ ಏನು ಚೇಂಜ್ ಆಗಲ್ಲ, ಸ್ಟಾರ್ಟಿಂಗ್ಗೆ ಹಾಕೊಂಡು ಈ ಥರ ಮಿಕ್ಸ್ ಮಾಡಿ ಇಟ್ಕೋಬೋದು. ಇವಾಗ ನಾನು ಬಿರಿಯಾನಿ ಮಾಡ್ತಿರೋದು ಒಂದು 5ರಿಂದ 6 ಜನಕ್ಕಾಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ನಾನು ಮೊಸರು ಬಜ್ಜಿನ ಮಾಡ್ಕೊಂಡಿದ್ದೀನಿ. ಹಾಗೆ ಅಡುಗೆ ಮನೆ ಎಲ್ಲನೂ ಅಲ್ಲೇ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ಟೆ. ಈ ಕಡೆ ನಾನು ಮೊಸರು ಬಜ್ಜಿ ಮಾಡಿ ಮುಗಿಸೋಷ್ಟರಲ್ಲಿ ಇವಾಗ ಅರ್ಧ ಅನ್ನ ಬೆಂದಿತ್ತು. ಅಲ್ಲಿ ಈ ಥರ ಅರ್ಧ ಅಥವಾ 3/4% ಬೆಂದಮೇಲೆ ದಮ್ ಕಟ್ಬಿಟ್ರೆ ಅದು ಟೇಸ್ಟೇ ಬೇರೆ ಆಗುತ್ತೆ ಅಲ್ಲ. ಉದ್ದುದ್ರಾಗಿ ಬರಬೇಕು ಅಂತಂದರೆ ನಾವು ಯಾವತ್ತೂ ಈ ಪಲಾವ್ ಆಗಿರ್ಬೋದು ಅಥವಾ ವೆಜ್ ಬಿರಿಯಾನಿ ಮಾಡ್ತೀನಿ, ಇಲ್ಲ ಅಂತಂದರೆ ಚಿಕನ್ ಬಿರಿಯಾನಿ ಮಾಡ್ತೀನಿ ಅಂತಂದರೆ ದಮ್ ಕಟ್ಟಬೇಕು. ಇದು ಸ್ವಲ್ಪ ತಳ ಸೀತಾಯಿತು, ಯಾಕಂದರೆ ಸ್ವಲ್ಪ ತಳ ತೆಳು ಇತ್ತು ಅಂತ ಅನಿಸ್ತು ನನಗೆ, ಸ್ವಲ್ಪ ತಳ ಹಿಡ್ಕೊಳ್ಳೋ ಥರ ಫೀಲ್ ಆಗ್ತಿತ್ತು. ಅದಕ್ಕೆ ಸರಿ ಆಯಿತು ಅಂದ್ಬಿಟ್ಟು ಎಲ್ಲ ನೀಟಾಗಿ ಕೆಳಗಡೆಯಿಂದ ತೆಗ್ದುಬಿಟ್ಟು ದಮ್ ಅಂತ ನಾನು ಕೆಳಗಡೆ ಹಂಚಲ್ಲಿ ಇಟ್ಬಿಟ್ಟೆಲ್ಲ ಏನು ಇದು ಮಾಡಲ್ಲ, ಮೇಲ್ಗಡೆ ಈ ಥರ ಕವರ್ ಮಾಡಿಬಿಟ್ಟು ಒಂದು ಪ್ಲೇಟ್ನ ಅದ್ರ ಮೇಲೆ ಯಾವುದಾದ್ರೂ ಭಾರ ಆಗಿರುವಂಥ ಒಂದು ವಸ್ತುನ ಇಡ್ತೀನಿ ಅಷ್ಟೇ. ಒಬ್ಬೊಬ್ಬರು ಹಂಚೆಲ್ಲ ಇಟ್ಟು ಅದ್ರ ಮೇಲೆ ತಪ್ಪಲೆ ಇಟ್ಬಿಟ್ಟು ಅದ್ರ ಮೇಲೆ ಏನಾದ್ರು ವೆಯ್ಟ್ ಇಡ್ತಾರೆ. ನಾನು ಅಷ್ಟೊಂದೆಲ್ಲ ಏನೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಅದ್ರ ಮೇಲೆ ಏನಾರು ಒಂದು ವೆಯ್ಟ್ ಇಟ್ಟು ಮುಚ್ಚಿಬಿಡ್ತೀನಿ ಅಷ್ಟೇ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಉದ್ದುದ್ರಾಗಿ ಬಂದಿದೆ ಅಂತ ಅಂದ್ಬಿಟ್ಟು ನೀವು ಒಂದ್ಸಲ ಹೋಗಿ ಆ ವಿಡಿಯೋ ಚೆಕ್ಔಟ್ ಮಾಡಿ. ತುಂಬ ಚೆನ್ನಾಗಿದೆ ರೆಸಿಪಿ ಮಾತ್ರ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಯಾರ್ಯಾರು ನಾನು ಸ್ವಲ್ಪ ಡಿಫ್ರೆಂಟಾಗಿ ಬಿರಿಯಾನಿ ತಿನ್ನಬೇಕು, ಏನಾದರೂ ಸ್ಪೆಷಲ್ ಆಗಿರಬೇಕು ಅಂತಂದರೆ ಈ ಥರ ಮಾಡ್ಕೋಬೋದು.
ಸಖತ್ ಟೇಸ್ಟಿಯಾಗಿರುತ್ತೆ. ಈ ಹೋಟೆಲ್ ಸ್ಟೈಲಲ್ಲೆಲ್ಲ ಮಾಡ್ತಾರಲ್ಲ ಆ ರೀತಿಯಾಗೇ ಇರುತ್ತೆ ಈ ಬಿರಿಯಾನಿ ಮಾತ್ರ. ಒಬ್ಬೊಬ್ಬರು ಒಂದೊಂಥರ ಇರುತ್ತೆ, ಅದು ಕೈ ರುಚಿ ಮೇಲೂ ಹೋಗುತ್ತೆ ಕೆಲವೊಬ್ರದ್ದು. ಇವಾಗ ಇದೇ ಬಿರಿಯಾನಿನ ನಮ್ಮಮ್ಮ ಮಾಡಿದ್ರೆ ಅದೇ ಡಿಫ್ರೆಂಟಾಗಿರುತ್ತೆ, ಇದೇ ಬಿರಿಯಾನಿ ನಾನು ಮಾಡಿದ್ರೆ ಡಿಫ್ರೆಂಟಾಗಿರುತ್ತೆ, ನಮ್ಮ ತಂದೆಯವ್ರು ಮಾಡಿದ್ರೇ ಬೇರೆ ಥರ ಇರುತ್ತೆ. ಒಬ್ಬೊಬ್ರದ್ದು ಕೈ ರುಚಿನೂ ಬೇರೆ ಡಿಫ್ರೆಂಟ್ ಹೋಗುತ್ತೆ ಅಲ್ವಾ. ಎಲ್ಲರದು ಸೇಮ್ ಅಂತೂ ಬರೋದಿಲ್ಲ ಖಂಡಿತ, ಬಟ್ ಕ್ವಾಂಟಿಟಿ ಅದೆಲ್ಲ ನೋಡಿಕೊಂಡ್ರೆ ಅದ್ರದ್ದು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಹಾಗೆ ನಮ್ಮ ಅಜ್ಜಿ ಕೂಡ ಮನೇಲೇ ಇದ್ರಲ್ಲ, ಅಂದರೆ ನಮ್ಮ ಅಪ್ಪರಮ್ಮ ಮನೇಲೇ ಇದ್ರಲ್ಲ, ಮಧ್ಯಾಹ್ನ ಆಲ್ರೆಡಿ 1:30 1:45 ಆಗಿತ್ತು ನಾನು ಬಿರಿಯಾನಿ ಎಲ್ಲ ಮಾಡಿ ಮುಗಿಸೋಷ್ಟರಲ್ಲಿ. ಇಬ್ಬರು ಕೂತ್ಕೊಂಡು ಊಟನ ಮಾಡ್ಕೊಳ್ತಿದ್ವಿ. ನನಗೆ ಬಿರಿಯಾನಿ ಎಲ್ಲ ಮಾಡ್ತು ಅಂತಂದರೆ ಅದು ಆದ ತಕ್ಷಣ ನಾನು ಹಾಕೊಂಡು ತಿನ್ನಬೇಕು, ಅದನ್ನು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಆಮೇಲೆ ತಿಂತೀನಿ ಅಂತಂದರೆ ನನಗೆ ಅದ್ರ ಮೇಲೆ ಇಂಟ್ರೆಸ್ಟೇ ಹೊಂಟೋಗ್ಬಿಟ್ಟಿರುತ್ತೆ. ಆದ ತಕ್ಷಣ ಬಿಸಿ ಬಿಸಿ ತಿಂದರೆ ಏನೋ ಒಂಥರ ಖುಷಿ, ಒಂಥರ ನೆಮ್ಮದಿ. ನಮ್ಮಮ್ಮ ಮಾಡಿದಾಗಲೂ ಅಷ್ಟೇ, ನಾನು ಹೈಸ್ಕೂಲಲ್ಲೆಲ್ಲ ಇದ್ದಾಗ ಒಂದು 2-3 ಸಲ ಬಿರಿಯಾನಿ ತಿಂತಾಯಿದ್ದೆ. ಬಟ್ ಇವಾಗೆಲ್ಲ ಅಷ್ಟೊಂದು ಸಲ ಇಲ್ಲ, ಒಂದು ಸಲ ತಿನ್ನೋಷ್ಟರಲ್ಲೇ ಸಾಕಾಗ್ಬಿಡುತ್ತೆ. ಚಿಕ್ಕ ವಯಸ್ಸಲ್ಲಿ ಹಸುವು ಜಾಸ್ತಿ ಅಂತಾರಲ್ಲ, ಆ ರೀತಿಯಾಗಿ ನಮ್ಮಮ್ಮ ಸಖತ್ ಟೇಸ್ಟಿಯಾಗಿ ಮಾಡ್ತಾರೆ ಬಿರಿಯಾನಿನ. ಅವಾಗಂತೂ ಎಷ್ಟು ತಿಂತಿದ್ವಿ ಗೊತ್ತಾ ನಾನು ನನ್ನ ತಮ್ಮ. ಬಟ್ ಇವಾಗೆಲ್ಲ ನಮ್ಮಿಬ್ರಿಗೂ ಅಷ್ಟೇ ತಿನ್ನೋಕ್ಕಾಗಲ್ಲ. ಈ ಥರ ಬಿಸಿ ಬಿಸಿಗೆ ಹಾಕೊಟ್ಬಿಟ್ರೆ ನಮಗೆ ಸಾಕಾಗುವಷ್ಟು ತಿಂತೀವಿ. ಹಾಗೆ ಮಧ್ಯಾಹ್ನ ಆಗಿತ್ತಲ್ಲ, ಸುಮಾರು ಒಂದು 2 ಗಂಟೆ ಆಗಿತ್ತು ನಾವು ಊಟ ಮುಗಿಸೋಷ್ಟರಲ್ಲಿ. ಅಷ್ಟರಲ್ಲಿ ನಮ್ಮಮ್ಮ ಕೂಡ ಬಂದರು, ಅವ್ರಿಗೂ ಕೂಡ ಬಿರಿಯಾನಿ ಹಾಕೊಟ್ಟಿದ್ದೆ. ಹಲೋ ಲೀಲಾವತಿ ಅವರೇ, ಹೇಗಿದೆ ಹೇಳಿ?
ಏನ್ ಹೇಳಿ? ಚೆನ್ನಾಗಿ.
ಈ ಕಡೆ ತಿರುಗಿ ಹೇಳಿ.
ಚೆನ್ನಾಗಿದೆ. ಮತ್ತೆ ಚೆನ್ನಾಗಿ.
ಜೋರಾಗಿ ಹೇಳಮ್ಮ, ಕೇಳಿಸಲ್ಲ.
ಚೆನ್ನಾಗೈತೆ.
ನಿಜವಾಗ್ಲೂ ಅಲ್ಲ, ನೀವು ಎಷ್ಟೊಂದು ಸಲ ಮಾಡ್ತೀರಲ್ಲ ಬಿರಿಯಾನಿ, ಆ ಟೇಸ್ಟ್ಗೂ ಈ ಟೇಸ್ಟ್ಗೂ ಹೆಂಗಿದೆ?
ಆದ್ರೆ ನನ್ನ ಟೇಸ್ಟೇ ಬೇರೆ, ನಿನ್ನ ಟೇಸ್ಟೇ ಬೇರೆ.
ಹಾಂ ಹೌದು, ಇಬ್ರದ್ದು ಬೇರೆ ಬೇರೆನೇ. ಅದು ನೀನು ಮಾಡ್ತೀಯ, ಇದು ನಾನು ಮಾಡ್ತೀನಲ್ಲ. ಚೆನ್ನಾಯ್ತು ಒಟ್ಟಿನ ಟೇಸ್ಟು. ನಾನು ಅಮ್ಮ ಇಬ್ಬರು ಊಟ ಮಾಡಿಕೊಂಡು ಅವ್ರಿಗೂ ಬಾಕ್ಸಿಗೆ ಹಾಕೊಂಡು ಇಲ್ಲಿಗೆ ಬೇಕ್ರಿಗೆ ಬಂದ್ವಿ. ಆ್ಯಕ್ಚುಲಿ ಇವತ್ತು ಸಂತೆ. ನನ್ನ ತಮ್ಮ ಮತ್ತು ಅವ್ನ ಫ್ರೆಂಡು ಇಬ್ಬರು ಜಗಳ ಆಡ್ತಾ ಇದ್ರು.
ನಿಮ್ ತಾಯಣೆ
ಏದಂಟಿದು ಹೊಡ್ಕೊಳಕ್ಕಾಗ್ತದೆ. ಇದ್ರಲ್ಲಿ ಕೊಡೋರೆ ಬುಡ್ಕಿ ಮೇಲಾಡೆ.
ನಾನ್ ಪೈತಾನೆ ಬಿಡು.
ಇದಂತೂ ಬಿಡ್ಬೇಡ ಆಯ್ತು.
ಅರ್ಧ ಕೊಡ್ಲಿಲ್ಲ ಅಂದ್ರೆ ನಿಮ್ ತಾಯಣೆ ನಿಮ್ ಹುಡುಗಿ ಮೇಲಾಣೆ.
ಹೆಣ್ ಮೇಲಾಡೆ ಈಗ ಕೇಳಿ ಬಿಟ್ಟಿಲ್ಲ ಅಂದ್ರೆ ಹೆಣ್ ಮೇಲಾಡೆ.
ನಾನು ಅಷ್ಟೇ ಅವೆಂಡ್ ಮೇಲಾಣೆ.
ನಾನು ಬಂದು ಹೋಗ್ಬಿಟ್ಟಿನಿ. ಏ ಬಿಡ,
ನಾನು ಮೊದ್ಲೇ ಬಿಟ್ಟಿನಿ, ನಾನ್ ಬಿಡಲ್ಲ.
ಅರ್ಧ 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 ಡೀಲ್.
ಅದಕ್ಕೆ ನಾನ್ ಬಿಡ್ತೀನಿ, ಅರ್ಧ ಕೊಡ್ತೀನಿ ಅಮ್ಮ, ಕೊಡ್ತೀನಿ ನಾನು.
ಆಯ್ತು ಆಯ್ತು ಆಯ್ತು, ಡೀಲ್.
ಅವ್ರು ಮೊದ್ಲೇ ಹೇಳಿದ್ರು ಅರ್ಧ ಅರ್ಧ ಅಂತ.
ಅರ್ಧ ಅರ್ಧಕ್ಕೆ ನಾನು ಕೇಳಿದೆ.
ಏನ್ ಮಾಡಿರಿ?
ಅದು ಅಲ್ಲರ್ಸ್ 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 ಇದೇ ಆಗೋಯ್ತದು.
ಈ ಬಾಳ್ಗೆ ನಮ್ಗೆ ಕೊಟ್ಟಿ ಕೊಡದ ಕೊಟ್ಟಿ ಅನ್ಸ್ಕೊಳ್ಳೋದಕ್ಕೆ ಮೀಸೆ ಬೆಲೆ ಅಂಟಿಸೋದು ಕಿತ್ಕೊಳ್ಳೋದು
ಓಪನ್ ಮಾಡೋದು ಇಟ್ಕೊಂಡೆ.
ನಂಗೆ ನಂಗೆ ನೋಡಿದ್ದು ತಮ್ಮ ಅಂದ್ರೆ.
ಮುಗೀತು ಅಷ್ಟೇ. ಹಾ, ಆಮೇಲೆ ಹೆಚ್ಚು ಕೊಡ್ಬಿಟ್ರೆ.
ಇವರಿಬ್ರು ಯಾವಾಗಲೂ ಹಿಂಗೆ, ಯಾವಾಗಲೂ ಈ ಥರ ಕಿತ್ತಾಡ್ತಾನೆ ಇರ್ತಾರೆ. ಚಿಕ್ಕ ವಯಸ್ಸಿಂದನೂ ಅಷ್ಟೇ, ನೋಡಿ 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 ನಮಗೆ ಸಾಕಾಗಿ ಸುಮ್ಮನಾಗ್ಬಿಟ್ಟಿರ್ತೀವಿ.
ಅಳ್ತಿದ್ಯಪ್ಪಾಜಿ, ಈ ಕಡೆ ತಿರುಗು. ಬಿರಿಯಾನಿ ಚೆನ್ನಾಗಿತ್ತಾ?
ಮ್ಯಾಕ್ಸಿಮಮ್ ಹಾಕಿದ್ರೆ ಒಂದ್ 100 ಗ್ರಾಮ್ ಏನಾರ ಕಸ್ಟಮರ್ಗೆ ಹಾಕಿದ್ದೇವೇನೋ, 400 ಗ್ರಾಮ್ ಅವನೇ ತಿನ್ಕೊಂಡವನೆ.
ಬೆಂಗಳೂರಲ್ಲಿ ಫುಲ್ ಸಣ್ಣ ಸಣ್ಣ ಕಿತ್ತ.
ಅಲ್ಲೋಡು, ಆ ತಿಂದಿ ತಿಂದ ಕೆಮ್ಮದೆ ಆ ಕೈ ಹಿಡ್ಕೊಂಡ ನಿನ್ನ ಆ ಕೈ, ಆ ಕಡೆ ಕೈಲಿ ಅದೇ ಇರೋದು, ಆ ಕಡೆ ಕೈಲಿ ಇರೋದೇ ದ್ರಾಕ್ಷಿ.
ತರ್ಸು ಕೈ ತರ್ಸು, ಕೈ ತರ್ಸು.
ತಿನ್ನೋ.
ಗೋಡಂಬಿನ ಇವನೇ ಅನ್ಸುತ್ತಲ್ಲ ಖಾಲಿ ಮಾಡೋದು.
ಗೋಡಂಬಿ ಖಾಲಿನೇ ಆಗೋಯ್ತು,
ಏ ಮಾಡ ಬೇಗ.
ಗೋಡಂಬಿ ಖಾಲಿನೇ ಮಾಡ್ಬಿಟ್ಟ ಅಲೆಯ. ದ್ರಾಕ್ಷಿ ಒಂಚೂರು ಮಿಕ್ಕಂಡವೆ.
ಅದಕ್ಕೆ ಡುಮ್ ಡುಮ್ಮಕ್ ಹಾಕೊಂಡು ಬೆಂಗಳೂರಲ್ಲಿ ಒಣಿಕ ಒಣಿಕ ಹೋಗಿದೆ.
ನಮ್ ದ್ರಾಕ್ಷಿ ಗೋಡಂಬಿ ತಿಂದೆ ಬೆಳೆದ.
ಓ
ತಿನ್ನೋ, ತಿನ್ಲಾ. ಹೊಸ
ಹೊಡಿ.
ಓರಿ ಓರಿ.
ಅವರಿಬ್ಬರು ಯಾವಾಗಲೂ ಹಿಂಗೆ, ಅವರಿಬ್ಬರು ಏನಾರ ನನ್ನ ಜೊತೆ ಇದ್ಬಿಟ್ರೆ ನಿಜವಾಗ್ಲೂ ನನಗೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ. ಅಷ್ಟು ನಗ್ನಗ್ತಾ ಇರ್ತೀವಿ ಎಲ್ಲರೂ. ಏನಾದರೂ ಒಂದು ತಮಾಷೆ ಮಾಡ್ತಾನೇ ಇರ್ತಾರೆ ಇಬ್ರೂ. ಅವನು ಅಷ್ಟೇ ಮುಂಚೆ ಬೆಂಗಳೂರಲ್ಲಿದ್ದ ಅವಾಗ ಯಾವಾಗಲಾರು ಅಪರೂಪದಂಗೆ ಸಿಗ್ತಾ ಇದ್ದ, ಮನೆಗೆ ಬರ್ತಿದ್ದ ಅವಾಗ. ಇವಾಗೆಲ್ಲ ಊರಿಗೆ ಬಂದ್ಬಿಟ್ಟಿದ್ದಾನೆ. ನಾವು ಬೇಕು ಅಂದಾಗೆಲ್ಲ ಬಂದು ಮಾತಾಡಿಸ್ಕೊಂಡು ನಮ್ಮ ಮನೇಲಿ ಇದ್ದು ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ತಾನೆ. ಏನೋ ಒಂಥರ ಅವರಿಬ್ಬರು ಫ್ರೆಂಡ್ಶಿಪ್ ನೋಡೋಕ್ಕೆ ಒಂಥರ ಖುಷಿ ಆಗ್ತಿರುತ್ತೆ. ಈ ಥರ ಒಂದೇ ಊರಲ್ಲಿ ಫ್ರೆಂಡ್ಸ್ಗಳಿದ್ರೆ ಏನೋ ಒಂಥರ ಖುಷಿ ಅಲ್ವಾ. ನನ್ನ ತಮ್ಮಂಗೂ ಅಷ್ಟೇ ಜಾಸ್ತಿ ಜನ ಫ್ರೆಂಡ್ಸ್ ಎಲ್ಲ ಇಲ್ಲ ಅವನಿಗೆ. ಅವನು ಜಾಸ್ತಿ ಇಷ್ಟಪಡೋದೇ ಅವನೊಬ್ಬನ್ನ, ಅವನು ಅಷ್ಟೇ ಜಾಸ್ತಿ ಇಷ್ಟಪಡೋದು ಇವನೊಬ್ಬನೇನೆ. ಅದ್ರ ಕಮಿಟ್ಮೆಂಟ್ನ ನಿಜವಾಗ್ಲೂ ಯಾರೂ ಅರ್ಥ ಮಾಡ್ಕೊಳಕ್ಕಾಗಲ್ಲ. ನನಗೂ ಇಲ್ಲಿವರೆಗೂ ಅರ್ಥ ಮಾಡ್ಕೊಂಡಿಲ್ಲ. ಒಟ್ನಲ್ಲಿ ಇಬ್ಬರು ಖುಷಿ ಖುಷಿಯಾಗಿ ಯಾವಾಗಲೂ ಚೆನ್ನಾಗಿರ್ತಾರೆ. ಹಿಂಗೆ ಯಾವಾಗಲೂ ಇರಲಿ ಅಂತ ನಾವು ಕೂಡ ಕೇಳ್ಕೊಳ್ತೀವಿ ಮನೇಲಿ. ನನ್ನ ತಮ್ಮ ಯಾವಾಗಲೂ ಹೇಳ್ತಾ ಇರ್ತಾನೆ, ಲೈಫಲ್ಲಿ ನನಗೆ family ಬಿಟ್ಟರೆ ಹೊರ್ಗಿನವ್ರು ಇನ್ನೊಬ್ರು ಬೇಕು ಅಂತಂದರೆ ನನಗೆ ಅವನೇ ಬೇಕು ಅಕ್ಕ ಅಂತ ಹೇಳ್ತಾ ಇರ್ತಾನೆ. ಅವಾಗ ಅವ್ನು ಹೇಳ್ದಾಗೆಲ್ಲ ಒಂಥರ ಖುಷಿ ಆಗ್ತಿರುತ್ತೆ ನನಗೆ. ಯಾವಾಗಲೂ ಅವ್ರು ಹಾಗೆ ಖುಷಿ ಖುಷಿಯಾಗಿರಲಿ ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆ ಮನೆಗೆ ಬರೋಷ್ಟರಲ್ಲಿ ನಾನು ಅಮ್ಮ ಇಬ್ಬರೂ ಸುಮಾರಂದ್ರೂ ಒಂದು ಅವತ್ತು ಸಂತೆ ಇತ್ತಲ್ವಾ, ಅದಕ್ಕೋಸ್ಕರ ಮನೆಗೆ ಬಂದಿದ್ದೆ ಒಂದು 8:30 8:45 ಆಗ್ಬಿಟ್ಟಿತ್ತು. ಹಾಗೆ ಸ್ವಲ್ಪ ಚಿಕನ್ ತೆಗ್ದಿಟ್ಟಿದ್ನಲ್ಲ, ಅದರಲ್ಲಿ ಸ್ವಲ್ಪ ಗ್ರೇವಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೆ. ಎಷ್ಟು ಕಷ್ಟ ಆಗ್ಬಿಟ್ಟಿದೆ ಅಂದರೆ ಇವಾಗ ಹೊಸ ಬೇಕ್ರಿ ಆದಮೇಲೆ ಮನೆಗೆ ಬರೋಕ್ಕೆ ಟೈಮ್ ಆಗ್ತಾಯಿಲ್ಲ. ಯಾಕಂದರೆ ಇನ್ನೂ ವರ್ಕರ್ಸ್ ಯಾರನ್ನೂ ಇಟ್ಕೊಂಡಿಲ್ವಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಹಿಂಸೆ ಆಗ್ತಾ ಇದೆ. ನಾನಿಲ್ಲ ಅಂತಂದರೆ ನಮ್ಮ ಅಮ್ಮಗೆ ಇನ್ನೂ ಜಾಸ್ತಿ ಹಿಂಸೆ ಆಗ್ತಿತ್ತು ಅಂತ ಅನಿಸುತ್ತೆ. ಪಾಪ ಅವರು ಬೆಳಗಿಂದ ಸಂಜೆವರೆಗೂ ಅಲ್ಲಿ ಬೇಕ್ರಿಲಿ ಇರ್ತಾರೆ. ಮನೆಗೂ ಬಂದು ಮನೆ ಕೆಲಸ ಎಲ್ಲ ಮುಗಿಸಿ ಮನೇಲಿ ಅಡುಗೆ ತಿಂಡಿ ಎಲ್ಲನೂ ಮಾಡಬೇಕು. ಒಂದ್ಸಲ ಅವ್ರನ್ನ ನೆನೆಸ್ಕೊಂಡು ನನಗೆ ಬೇಜಾರಾಯಿತು. ನಾವು ಯಾಕೆ ಇಷ್ಟೊಂದು ಕಷ್ಟಪಡ್ತಿದ್ದೀವಿ ಅಂತಂದರೆ ಲೈಫಲ್ಲಿ ಏನಾದರೂ ಒಂದು ಅಚೀವ್ಮೆಂಟ್ ಮಾಡಲೇಬೇಕಲ್ವ, ಏನಾದರೂ ಒಂದು ಒಳ್ಳೇದಾಗಬೇಕು ಅಂತಂದರೆ ನಾವು ಏಜ್ ಇದ್ದಾಗ ದುಡಿದ್ರೇ ನಾವು ವಯಸ್ಸಾದಾಗ ಕುತ್ಕೊಂಡು ತಿನ್ನೋದು ಅಂತ ಹೇಳ್ತಾರಲ್ಲ, ಆ ರೀತಿ. ನಮ್ಮ ಅಪ್ಪ ಅಮ್ಮ ಅಂತೂ ತುಂಬ ಚಿಕ್ಕ ವಯಸ್ಸಿಂದನೂ ತುಂಬ ಕಷ್ಟಪಟ್ಟಿದ್ದಾರೆ ಇಬ್ರೂ. ಅವರಿಬ್ರು ಕಷ್ಟಪಟ್ಟಿರೋದಕ್ಕೆ ನಾನು ನನ್ನ ತಮ್ಮ ಈ ರೀತಿ ಇರೋದು ಇವಾಗ. ಇಲ್ಲಾಂತಂದರೆ ನಾವು ಇನ್ನೂ ಕಷ್ಟಪಡಬೇಕಿತ್ತು ಅಂತ ಅನಿಸುತ್ತೆ. ನಾವು ಅಮ್ಮ ನಾವು ಚಿಕ್ಕೋರಿದ್ದಾಗ್ಲಿಂದನೂ ಅಷ್ಟು ಅವ್ರು ಬೇಕ್ರಿಗೆ ಹೋಗ್ತಾ ಇದ್ರು ಅಲ್ವಾ, ಬೆಳಗ್ಗೆ ಹೋದರೆ ಮನೆಗೆ ಬರ್ತಿದ್ದಿದ್ದು 8:30 8:45. ಅವಾಗ ಮನೆಗೆ ಬಂದು ಮನೆ ಕೆಲಸ ಎಲ್ಲ ಮುಗಿಸಿ ಮನೇಲಿ ಅಡುಗೆ ಮಾಡಿ ಎಲ್ಲ ಮಾಡ್ತಾಯಿದ್ರು. ನಮ್ಮಪ್ಪ 4 ಗಂಟೆ ರಾತ್ರಿಗೆ ಬೇಕ್ರಿಗೆ ಹೋಗ್ತಾಯಿದ್ರು. ಆ ಕಷ್ಟದ ದಿನಗಳನ್ನ ನೆನೆಸ್ಕೊಂಡ್ರೆ ಅವಾಗೆಲ್ಲ ಕಷ್ಟಪಟ್ಟಿರೋದಕ್ಕೆ ಇವಾಗ ಇಷ್ಟು ಖುಷಿಯಾಗಿದ್ದೀವಿ ಏನೋ ಅಂತ ಅನಿಸೋ ಥರ ಫೀಲ್ ಆಗುತ್ತೆ. ಇವಾಗಲೂ ಅಷ್ಟೇ ಹೊಸ ಬೇಕ್ರಿ ಆಗಿದೆಯಲ್ವ, ಏನೋ ಒಂಥರ ಖುಷಿ. ಲೈಫಲ್ಲಿ ಒಂದು ದೊಡ್ಡ ಕನಸನ್ನ ನಾವು ನನ್ಸು ಮಾಡ್ಕೊಂಡಿದ್ದೀವಿ ಅನ್ನೋಷ್ಟು ಎಲ್ರಿಗೂ ಖುಷಿ ಇದೆ. ಅದಕ್ಕೋಸ್ಕರ ಇವಾಗಲೂ ಅಷ್ಟೇ ಎಲ್ಲರೂ ಕಷ್ಟಪಡ್ತಿದ್ದೀವಿ. ಹಾಗೆ ಈ ಚಿಕನ್ ಗ್ರೇವಿನ ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಈ ಥರ ಮುದ್ದೆ ಅನ್ನಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಒಂದೇ ಮಸಾಲೆನೇ ರೆಡಿ ಮಾಡ್ಕೊಳ್ತಿರೋದು. ಈ ಈರುಳ್ಳಿ ಮತ್ತು ಅದಕ್ಕೆ ಸ್ವಲ್ಪ ಶುಂಠಿ ಹಾಕೊಳ್ತಿದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿನ ಅದ್ರ ಜೊತೆಗೆ ಸೇರಿಸ್ಕೊಂಡು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಅದಕ್ಕೆ ಅರಿಶಿನ ಹಾಕ್ಕೊಂಡು ರುಬ್ಕೊಳ್ಳೋದಷ್ಟೇನೆ. ಇದೊಂದೇ ಮಸಾಲೆನ ನಾನು ಹಾಕೊಳ್ತಿರೋದು. ಮತ್ತು ಚಿಕನ್ನ ನಾನು ನೀರು ಮತ್ತು ಉಪ್ಪುನ ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ ಅಲ್ವಾ, ಅದಕ್ಕೆ ಈ ಮಸಾಲೆ ಹಾಕ್ಬಿಟ್ಟು ಧನಿಯಾ ಪೌಡರ್, ಚಿಲ್ಲಿ ಪೌಡರ್ ಹಾಕ್ಬಿಟ್ರೆ ತುಂಬಾ ರುಚಿಯಾಗಿರುತ್ತೆ ಮಾತ್ರ ತಿನ್ನೋಕ್ಕೆ. ರೈಸ್ಗಾಗಿರ್ಬೋದು, ಚಪಾತಿಗಾಗಿರ್ಬೋದು, ಮುದ್ದೆಗಾಗಿರ್ಬೋದು ಆರಾಮ್ಸೆ ನಾವು ತಿನ್ಬೋದು. ಸ್ವಲ್ಪ ನಾನು ಮುದ್ದೆಗೆ ಮಾಡಬೇಕಿತ್ತಲ್ಲ, ಅಂದರೆ ಮುದ್ದೆನ ಅದಕ್ಕೆ ಹಚ್ಕೊಂಡು ತಿನ್ನೋದಲ್ವ, ಅದಕ್ಕೋಸ್ಕರ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡು ನೀವು ರೈಸ್ಗೆ ಚಪಾತಿಗೆ ಮಾಡ್ಕೊಳ್ತೀನಿ ಅಂತಂದರೆ ನೀವು ಇನ್ನೂ ಸ್ವಲ್ಪ ಗಟ್ಟಿಗೆ ಮಾಡ್ಕೋಬೋದು. ಹಾಗೆ ಇಲ್ಲಿ ಬೇಯಿಸಿಟ್ಕೊಂಡಿರುವಂಥ ಚಿಕನ್ನೆಲ್ಲನೂ ನಾನು ಇವಾಗ ಒಂದು ಬಾಣಲಿಗೆ ಹಾಕೊಳ್ತಿದ್ದೀನಿ. ಈ ಹಿರಿ ಗುಂಟ್ಕ ಎಲ್ಲ ನಮ್ಮ ಅಪ್ಪಂಗೆ ಸಖತ್ ಇಷ್ಟ, ಅದಕ್ಕೆ ಅವನೇ ಎಲ್ಲ ಸ್ವಲ್ಪ ಜಾಸ್ತಿ ತೆಗೆದಿಟ್ಟಿದ್ದೆ. ಈ ತಲೆ ಎಲ್ಲ ನನಗೂ ನನ್ನ ತಮ್ಮಂಗೂ ಇಷ್ಟ, ಅದಕ್ಕೆ ಅದನ್ನೆಲ್ಲ ತೆಗೆದಿಟ್ಟೆ. ಅದೆಲ್ಲ ಬಿರಿಯಾನಿಗೆ ಹಾಕಿದ್ರೆ ಚೆನ್ನಾಗಿರಲ್ವಲ್ಲ ಅಂತಂದ್ಬಿಟ್ಟು ಅದನ್ನೆಲ್ಲ ಸಪ್ರೇಟ್ ಮಾಡಿ ಗ್ರೇವಿ ಮಾಡೋಣ ಅಂತಂದ್ಬಿಟ್ಟು ಇಟ್ಟಿದ್ದೆ. ಇವಾಗ ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಹಾಕ್ಬಿಟ್ಟು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಈ ಮಸಾಲೆ ಬೆಂದ್ರೇ ಅದಕ್ಕೊಂಥರ ಏನೋ ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನಾವು ಎಕ್ಸ್ಟ್ರಾ ಏನು ಬೇರೆ ಎಕ್ಸ್ಟ್ರಾ ಕಾಯಿ ಕಡಲೆ ಇವೇನು ಹಾಕ್ತಾ ಇಲ್ಲ ನಾನು, ಇದೊಂದೇ ಮಸಾಲೆ ಹಾಕ್ತಾ ಇರೋದು. ಹಾಗೆ ಇದ್ರ ಜೊತೆಗೆ ಸ್ವಲ್ಪ ಗರಂ ಮಸಾಲನ ಹಾಕೊಳ್ತಿದ್ದೀನಿ. ಹಾಗೆ ಸ್ವಲ್ಪ ಗಟ್ಟಿ ಬರಬೇಕಲ್ಲ ನಮಗೆ, ಅದಕ್ಕೆ 2 ಸ್ಪೂನಷ್ಟು ನಾನು ಧನಿಯಾ ಪೌಡರ್ನ ಹಾಕೊಳ್ತಿದ್ದೀನಿ. ನೀವು ಬೇಕಾದ್ರೆ ಧನಿಯಾ ಪೌಡರ್ ಹಾಗೆ ಚಿಲ್ಲಿ ಪೌಡರ್ನ ಎರಡನ್ನೂ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಹಾಕೋಬೋದು. ನೀವೇನಾರ ಗಂಟಿಲ್ದಂಗೆ ನಾನು ಈ ಥರ ಮಿಕ್ಸ್ ಮಾಡ್ಕೊಳ್ತೀನಿ ಅಂತಂದರೆ ನೀವು ಡೈರೆಕ್ಟು ಅದಕ್ಕೆ ಹಾಕೋಬೋದು, ಚಿಕನ್ಗೆ ಹಾಕೋಬೋದು. ಈ ಧನಿಯಾ ಪೌಡರ್ ಹಾಕೊಂಡಾದ್ಮೇಲೆ ಇದಕ್ಕೆ ನಮ್ಮ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ನಾನು ಖಾರ ಪುಡಿನ ಹಾಕೊಳ್ತೀನಿ. ಒಬ್ಬೊಬ್ರು ನಾನ್ ವೆಜ್ಗೆ ಅಂತಲೇ ಸಪ್ರೇಟು ಧನಿಯಾ ಪೌಡರ್ ಮಾಡಿರ್ತಾರೆ, ನಮ್ಮನೇಲೆಲ್ಲ ಆ ಥರ ಎಲ್ಲ ಏನಿಲ್ಲ, ಎಲ್ಲದಕ್ಕೂ ನಾವು ಒಂದೇ ರೀತಿ ಮಸಾಲೆನ ಮಾಡಿರೋದು. ಅದಕ್ಕೆ ನಮ್ಗೆ ಎಷ್ಟು ಬೇಕಷ್ಟನ್ನು ನಾವು ಎಲ್ಲದಕ್ಕೂ ನೋಡಿ ನೋಡಿ ಹಾಕ್ಕೊಳ್ತೀವಿ. ಈ ಚಿಲ್ಲಿ ಪೌಡರು ಅಷ್ಟೇ ಜಾಸ್ತಿ ಏನು ಖಾರ ಇಲ್ಲ, ಅದಕ್ಕೆ ಒಂದು 2 ಸ್ಪೂನ್ ಅಷ್ಟು ಹಾಕೊಂಡೆ. ಇಷ್ಟಕ್ಕೆ 2 ಸ್ಪೂನ್ ಹಾಕೊಂಡ್ರು ಆದರೂ ಇನ್ನೂ ಸ್ವಲ್ಪ ಖಾರ ಬೇಕಿತ್ತು ಅಂತ ಅನಿಸ್ತಿತ್ತು ನನಗೆ. ನಮ್ಮನೆ ಹಸ್ಬೆಂಡ್ ಮನೇಲಿ ಸಖತ್ತು ಖಾರ ಇದೆ ಚಿಲ್ಲಿ ಪೌಡರು, ಅದನ್ನು 1 ಸ್ಪೂನ್ ಹಾಕ್ಬಿಟ್ರೆ ಫುಲ್ ಖಾರ ಆಗ್ತಿರುತ್ತೆ. ಹಾಗೆ ಲಾಸ್ಟಲ್ಲಿ ಚಿಕನ್ಗೆ ಈ ಥರ ಚಿಕನ್ ಮಸಾಲ ಹಾಕಲಿಲ್ಲ ಅಂತಂದರೆ ಟೇಸ್ಟೇ ಇರಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಚಿಕನ್ ಮಸಾಲ ಹಾಕ್ಕೊಂಡು ಉಪ್ಪೇನಾರ ಬೇಕು ಅಂತಂದರೆ ನೋಡಿಬಿಟ್ಟು ಹಾಕ್ಕೊಳ್ತಿದ್ದೀನಿ. ಒಂದು ಸ್ವಲ್ಪ ಮುದ್ದೆಗೆಲ್ಲ ನೂಡ್ಸ್ಕೊಳಕ್ಕೆ ಬೇಕಲ್ವಾ ಅಂತಂದ್ಬಿಟ್ಟು ಸ್ವಲ್ಪ ಗ್ರೇವಿನ ಜಾಸ್ತಿ ಮಾಡ್ಕೊಂಡಿದ್ದೀನಿ ಅಷ್ಟೇನೆ. ಅಂದರೆ ಇವಾಗ ಇದ್ದಿದ್ದೇ 5 ಜನ ಅಲ್ವಾ, ಅದಕ್ಕೆ ಒಂದೇ ಟೈಮಿಗಲ್ವ ಮಾಡ್ತಿರೋದು, ಅದಕ್ಕೆ ಇಷ್ಟೇ ಇಷ್ಟು ಮಾಡ್ಕೊಳ್ತಿದ್ದೀನಿ. ಏನಾದ್ರು ನೀವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಜಾಸ್ತಿ ಜನಕ್ಕೆ ಮಾಡ್ಕೋಬೇಕು ಅಂತಂದರೆ ನೀವು ಜಾಸ್ತಿ ಕೂಡ ಮಾಡ್ಕೋಬೋದು. ಹಾಗೆ ಬಿರಿಯಾನಿಗೆ ನಾನು ಈ ಥರ ಮೊಟ್ಟೆ ಗುದಿ ಇರುತ್ತೆ ನೋಡಿ, ಮೊಟ್ಟೆ ಕೋಳಿಲಿ ಮೊಟ್ಟೆ ಗುದಿ ಬರುತ್ತಲ್ಲ, ಅದನ್ನು ಹಾಕಿರಲಿಲ್ಲ. ಬಿರಿಯಾನಿಗೆಲ್ಲ ಸಾಮಾನ್ಯವಾಗಿ ನೀರು ಕುದಿಬೇಕಾದ್ರೆ ಹಾಕಬೇಕಾಗುತ್ತೆ. ಅಕಸ್ಮಾತ್ ಏನಾದರೂ ನಾವು ಮುಂಚೆನೇ ಹಾಕ್ಬಿಟ್ಟು ಅದನ್ನು ಮಿಕ್ಸ್ ಮಾಡಿಬಿಟ್ರೆ ಅದು ಒಡೆದೋಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಬೇಡ ಅಂತಂದ್ಬಿಟ್ಟು ಅದನ್ನು ಕೂಡ ತೆಗೆದಿಟ್ಟಿದ್ದೆ. ಹಾಗೆ ಆ ಮೊಟ್ಟೆ ಕೋಳಿಲಿ 2 ಮೊಟ್ಟೆ ಕೂಡ ಇತ್ತು, ಅದು ಇನ್ನೂ ನೀಟಾಗಿ ಒಳಗಡೆ ಎಲ್ಲ ಇದಾಗಿರಲ್ವ ಅಲ್ಲ, ಅದನ್ನು ಏನಾದ್ರು ಸೈಡಿಗೆ ತೆಗೆದಿಟ್ಬಿಟ್ರೆ ಅದು ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಅದನ್ನು ಇದ್ರೊಳಗೆ ಹಾಕ್ಬಿಟ್ಟು ಕುದಿಯೋವರೆಗೂ ಬಿಟ್ಬಿಟ್ಟೆ ಅಷ್ಟೇ. ಅದು ಮೊಟ್ಟೆ ಬೇಯೋಷ್ಟು ನಾವು ಬೇಯಿಸ್ಕೊಂಡ್ರೆ ಸಾಕು. ಮೊಟ್ಟೆ ಕೋಳಿನ ನಾವು ಮುಂಚೆನೇ ಬೇಯಿಸ್ಕೊಂಡಿರ್ತೀವಲ್ಲ, ಅಷ್ಟು ಬೇಯಿಸ್ಕೊಂಡ್ರೆ ಚೆನ್ನಾಗಿ ಗ್ರೇವಿ ರೆಡಿ ಆಗುತ್ತೆ. ನಿಮ್ಗೇನಾರು ಅದು ಇನ್ನೂ ಸ್ವಲ್ಪ ತೆಳು ಅಂತ ಅನಿಸ್ತು ಗ್ರೇವಿ ಅಂತಂದರೆ ನೀವು ಬೇಕಾದರೆ ಸ್ವಲ್ಪ ಈ ಕಡಲೆ ಹಸಿಟ್ಟಿರುತ್ತಲ್ಲ, ಅದನ್ನು ನೀರಿಗೆ ಮಿಕ್ಸ್ ಮಾಡಿಕೊಂಡು ಹಾಕೋಬೋದು. ಅದು ಕೂಡ ಕಾರ್ನ್ಫ್ಲೋರ್ ಥರ ಕೆಲಸ ಮಾಡುತ್ತೆ, ಅಂದರೆ ಸ್ವಲ್ಪ ಥಿಕ್ನೆಸ್ ಅನ್ನೋದನ್ನ ಕೊಡುತ್ತೆ ನಮಗೆ. ಒಂದು 10 ನಿಮಿಷ ನಾನು ನೀಟಾಗಿ ಕುದಿಸ್ಕೊಳ್ತಿದ್ದೀನಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತಂದ್ಬಿಟ್ಟು. ನಾನು ಇವಾಗ ಇದು ಮುದ್ದೆಗೆ ಬೇಕು ಅಂತಂದ್ಬಿಟ್ಟು ನಾನು ಇಷ್ಟು ಕ್ವಾಂಟಿಟಿಲಿ ಮಾಡ್ಕೊಂಡಿದ್ದೀನಿ. ಇದು ಚಪಾತಿಗೆ ಎಲ್ಲ ಅಂತಂದರೆ ಸ್ವಲ್ಪ ಇನ್ನೂ ಕೂಡ ನೀವು ಗಟ್ಟಿಗೆ ಮಾಡ್ಕೋಬೋದು. ನಾನು ಹೇಳ್ದಾಗೆ ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಳ್ಳಿ ಸಾಕು, ತುಂಬ ಗಟ್ಟಿಗಾಗುತ್ತೆ. ಮೊಟ್ಟೆ ಎಲ್ಲ ಕೂಡ ತುಂಬ ಚೆನ್ನಾಗಿ ಬೆಂದಿತ್ತು. ನಮ್ಮ ಅಪ್ಪಂಗೆ ಇಷ್ಟ ಆಗಿರೋ ಈರಿ ಗುಂಡ್ಕಾಯಿ ಅದೆಲ್ಲ ಇದರಲ್ಲಿ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಬಿರಿಯಾನಿ ಉಳ್ಕೊಂಡಿತ್ತು, ನಾನು ಆ ಬಿರಿಯಾನಿಗೆ ಇದನ್ನು ಹಾಕೊಂಡು ತಿಂತಾ ಇದ್ದೀನಿ. ನಮ್ಮಪ್ಪ ಅಮ್ಮಂಗೆ ಅವ್ರಿಗೆಲ್ಲರಿಗೂ ಮುದ್ದೆ ಮಾಡಿಟ್ಟಿದ್ದೆ. ಹೊರ್ಗಡೆನೂ ಕೆಲಸ ಮಾಡಿ ಮನೇಲೂ ಬಂದು ಕೆಲಸ ಮಾಡ್ತಾರಲ್ಲ, ನಿಜವಾಗ್ಲೂ ಅವರೆಲ್ಲರಿಗೂ ಒಂದು ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ನಮ್ಮಮ್ಮ ಅಂತೂ ನನಗೆ ಇವಾಗ ಇವಾಗ ಅರ್ಥ ಆಗ್ತಾ ಇದೆ. ನಮ್ಮಮ್ಮ ಮುಂಚೆ ಎಲ್ಲ ಒಂದು ಬೇಕ್ರಿತಲ್ಲ ಅಲ್ಲಿದ್ದಾಗ ಸ್ವಲ್ಪ ಮಧ್ಯಾಹ್ನನೇ ಮನೆಗೆ ಬರ್ತಾಯಿದ್ರು, ಅವ್ರಿಗೆ ಕೆಲಸ ಮಾಡ್ಕೊಳ್ಳೋಕ್ಕೆಲ್ಲ ಟೈಮ್ ಸಿಗ್ತಾಯಿತ್ತು. ಬಟ್ ಇವಾಗ ಮನೆಗೆ ಬರೋದೇ ಟೈಮ್ ಆಗಿಬಿಡ್ತಿದೆಯಲ್ಲ, ಪಾಪ ಅವರಿಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಆಗ್ತಲ್ಲ, ಅದಕ್ಕೆ ಹೋಗೋಷ್ಟ್ರಲ್ಲಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ಟು ಹೋಗಬೇಕು ಅಂತ ಅಂದ್ಕೊಳ್ತಿದ್ದೆ. ನಿಜವಾಗ್ಲೂ ಹೊರ್ಗಡೆ ಒಳಗಡೆ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಇದೆ. ಅಂದರೆ ಬಂದರೂ ಒಂದು 5 ಗಂಟೆ 4 ಗಂಟೆಗೆ ಬಂದುಬಿಟ್ರೆ ಆದಷ್ಟು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೋಬೋದು. ಅವರು ಬೆಳಗ್ಗೆ 9:30 10 ಗಂಟೆಗೆ ಹೋಗ್ತಾರೆ, ಇನ್ನು ಸಂಜೆ ಬರೋದೇ ಒಂದು 8 ಗಂಟೆ 8:30 ಈ ಥರ ಆಗ್ಬಿಟ್ಟಿರುತ್ತೆ. ಆ ಥರ ಎಲ್ಲ ಹೆಂಗಪ್ಪ ಮೇಂಟೈನ್ ಮಾಡ್ತಾರೆ, ಸ್ವಲ್ಪ ಏಜ್ ಆದರೂ ಸ್ವಲ್ಪ ಇಷ್ಟು ಕಷ್ಟಪಡಬೇಕಲ್ಲ ಅಂತ ನನಗೆ ಒಂಥರ ಫೀಲ್ ಆಗ್ತಾಯಿತ್ತು. ಬಟ್ ಅವ್ರು ಹೇಳಿದ ಒಂದೇ ಮಾತು, ನಮ್ಮ ಮಕ್ಕಳು ಬೆಳಿಬೇಕು ಅಂತಂದರೆ ನಮ್ಮ ಕೈಲಿ ಆಗೋವರೆಗೂ ನಾವು ಅವ್ರಿಗೆ ಏನು ಸಹಾಯ ಆಗುತ್ತೋ ಅದನ್ನು ಮಾಡ್ತೀನಿ ಅಂತಂದರು. ಆ ಮಾತು ಕೇಳಿ ಸಖತ್ ಖುಷಿ ಆಯಿತು. ನಾವು ಇದೇ ರೀತಿ ಮುಂದೆ ಬರಬೇಕು ಅಂತ ನಾನು ನನ್ನ ತಮ್ಮ ಅಂದ್ಕೊಳ್ತಿದ್ವಿ. I hope ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರು ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.